ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳ್ತನ ಕೈ ಎತ್ತಿ ಮನಸರ ಮಾಡೇನೋ ಪ್ರೀತಿ ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ಎದೆಯಾಗೆ ನಿಂತೈತಿ. ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳ್ತನ ಕೈ ಎತ್ತಿ ಮನಸರ ಮಾಡೇನೋ ಪ್ರೀತಿ ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ಎದೆಯಾಗೆ ನಿಂತೈತಿ. ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ಎದೆಯಾಗೆ ನಿಂತೈತಿ. ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರ ಮಾಡೇನೋ ಪ್ರೀತಿ ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ಎದೆಯಾಗೆ ನಿಂತೈತಿ. ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ಎದೆಯಾಗೆ ನಿಂತೈತಿ.
ರಿಂಗ ರಿಂಗ ಕಿವಿಯಾನ ಜುಮುಕಿ.
ನಾ ಹಾದಿ ಹಿಡ್ದು ಹೊಂಟ್ರ ಸಾಕ್ರಿ ಅಂತೀನಿ. ಅಲ್ಲ, ಯಾವ್ದೋ ಒಂದು ಸೊನ್ನೆನ ಮಾಡ್ತೈತಿ, ಯಾವ್ದೋ ಒಂದು ಕಣ್ಣ ಹೊಡಿತೈತಿ. ನೀ ಮ್ಯಾಗ ನೋಡ್ರ ಭಾಳ ಚಲೋ ಯಪ್ಪ. ನಾ ಹಾದಿ ಹಿಡ್ದು ಹೊಂಟ್ರೆ ಯಾಕೆ ಹಿಂಗ ಆಕೈತಿ ಅನ್ನೋದು ನನಗ ಗೊತ್ತಾಗವಲ್ದು. ಅಲ್ಲ, ಏನ್ ನನಗ ಹಿಂಗ ಆಕೈತೋ ತಂಡ್ಯಾಗ, ಏನ್ ಅವ್ರಿಗೆ ಹಿಂಗ ಆಕೈತೋ, ಏನ್ ತಂಡಿ ಸೀಸನ್ ನಂದು ಬಾದಾಗ ಆಗತೈತಿ ಅವ್ರದ್ದು ಬಾದಾಗ ಆಗತೈತಿ ನನಗ ಗೊತ್ತಾಗವಲ್ದು. ಆದ್ರೂ ಏನ್ ಹೇಳ್ತೀನಿ, ಇಂಥ ಗಂಡ ಮಗಲ್ದಾಗಿದ್ದು ಕೊಂಡೆ ಯಾಕೆ ಮುನ್ಕೊಂತಾರ, ಅದ್ರ ಮಜಾನ ಬೇರೆ ಇರ್ತೈತಿ. ಆದ್ರೆ ನನ್ನ ಗಂಡ ಗುಂಡು ಗುಂಡು ಅವ್ ಎಟ್ಟು ಹುಡುಕಿಳಿದ್ರು ಸಿಗುವಲ್ಲ. ನನ್ನ ಗಂಡ ಗುಂಡು ಗುಂಡು ಗಂಡ ಎಲ್ಲಿದಾನೋ ಎಲ್ಲಿ ಹೋಗ್ಯಾನೋ ಯಾರಿಗ್ ಗೊತ್ತ್ರಿ ಅಂತೀನಿ. ಲವ್ ಆತು ಲಪಡಾತು ಮೊನ್ನೆ ಯಾವದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರ ಅಂತಿತ್ತು. ಲವ್ ಆತ ಲಪಡಾತ ಮೊನ್ನೆ ಯಾವದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರ ಅಂತಿತ್ತು. ನಾ ಅಲ್ಲಿ ನೀ ಇಲ್ಲಿ ಮರಗೋದಾತ ಮನದಲ್ಲಿ, ನಾವಾಡಿದ ಜಾಗ ಆತ ಈ ಖಾಲಿ. ಲವ್ ಆತ ಲಪಡಾತ ಮೊನ್ನೆ ಯಾವದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರ ಅಂತಿತ್ತು.
ಯಾರ ನೀನು ರೋಜಾ ಹೂವೆ, ಯಾರ ನೀನು ಮಲ್ಲಿಗೆ ಹೂವೆ, ಹೇಳೆವೋ ಚಲುವೆ ಚಲುವಿನ ಹೂವೆ, ಸೌಗಂಧ ಹೂವಲ್ಲಿ ಸೇರಿ ಸಂಗೀತ ನನ್ನಲ್ಲಿ ಸೇರಿಕೊಂಡಿತಂತೆ.
ಏ ಯಾರ ನಿನ್ನ ಮೌನ ಅಂತೀನಿ. ಅಲ್ಲ, ಈ ಹೆಣ್ಣನ್ನ ಬರ್ದ ಹುಟ್ಟಿದವನ ಹಾದಿ ಹಿಡ್ದು ಹೋಗೋ ಹೆಣ್ಣು ಮಕ್ಕಳು ನೋಡಿ ಹಾಡಕತ್ತಿಯಲ್ಲ, ಏನನ್ನಾಗತೈತಿ ನಿನ್ನ ಜೀವ?
ಆ
ಏನನ್ನಾಗತೈತಿ ನಿನ್ ಜೀವ?
ಇಳಿಸು.
ಯಾಕ?
ಅದನ್ನು ನೋಡಿ ನಂದ್ರ ನನ್ನ ಮೈಗೆಲ್ಲ ಎದ್ದು ಬಿಡ್ತೈತೆ.
ಏಯ್, ಏನ್ ಹೇಳ್ತೈತ್ಯೋ?
ನೋಡು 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 ನೋಡು, ಕೂದ್ಲ ಕೂದ್ಲ ನಿಗಿರೇ ನಿಲ್ಲಕತ್ತಾವ ನಿಗಿರೇ.
ಹಿಡದ್ ಯಾರು ಅದ್ದಿಲ್ಲ ಏನ್ ನೀನು?
ಒದಿ ಏನಾಕತ್ತೆ ಗೊತ್ತಾನ?
ಒಲ್ಯ ಏನಕತಿ?
ನೀ ಒದ್ಯಾಕಂತಂದ ಕಾಲ್ ಮ್ಯಾಲೆ ಎತ್ತಿರ್ತಿ, ನಾ ತಳ್ಕೊಂತಿರ್ತೆ, ನೀ ನನ್ನ ಮುಖ ನೋಡ್ತಿರ್ತಿ, ನಾ ಏನ್ ನೋಡ್ತಿರ್ತೇನೆ, ನಾನ್ ಸುಖ ನೋಡ್ತಿರ್ತೇನೆ.
ಮ್ಯಾಗ ಎತ್ತಿರ್ತೀನಿ.
ಆ ಇಂಥ ಉದ್ಯೋಗ ಐತ್ ನೋಡಿ ನಮ್ದ. ಒದ್ಯಾಕ್ ಬಂದವ್ರನ್ನೆಲ್ಲ ಒಲಿಸ್ಕೊಂಡು ಬಿಡ್ತೀನಿ ನಾನು.
ಹೋಗ್ಲಿ ಬಿಡು, ನೀ ಏನಾರ ಉದ್ಯೋಗ ಮಾಡ್ತಿ?
ಹ, ನಾನು ಉದ್ಯೋಗನ
ನೀನೇ ಉದ್ಯೋಗ?
ನಾನು ಉದ್ಯೋಗ ಮಾಡೋದನ್ನ ಕೇಳಿದ್ರ ಆ ಹೇಳ್ತಾರೆ ನಿಮಗ ಮೇಡಮ್ಮ.
ಹಾ ಹೇಳ್ರಿ ಸರ.
ಫಸ್ಟ್ ಕ್ಲಾಸ್ ರ್ಯಾಂಕ್ನಾಗ ಪಾಸ್ ಆಗಿ ಟಿ ಸಿ ಎಚ್ ಮುಗಿಸ್ಕೊಂಡು ಫಸ್ಟ್ ಕನ್ನಡ ಸಾಲಿನ ನಾವು ಮಾಸ್ತರಾಗಿ ಹೋಗಿದ್ದೆ.
ಹಾ ಹಾ ಯವ್ವಾ,
ಇಲ್ಲೇ ಬಾಡಿಗೆ ಗ್ರಾಮಕ್ಕ.
ಹಾ
ಒಳ್ಳೆ ಹೊಸ ಹುರುಪ್ನಾಗ ನೌಕರಿ ಸಿಕ್ಕತ್ತ. ನಾವು ಹೊಸ ಹುರುಪ್ನಾಗ ಬೆಳಿಗ್ಗೆ ಆರು ಗಂಟೆಗೆ ಅಂತಂದ್ರ ಟಿಪ್ ಟಾಪ್ ಆಗಿ ಡ್ರೆಸ್ ಮಾಡ್ಕೊಂಡು ಟಕ್ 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 ಹೋಗ್ತಿದ್ದೆ.
ಹೌದ, ಹಾ ಹೋಗ್ತಿದ್ದೆ.
ಏನ್ ಜನ ರೀ, ಅಲ್ಲ ಅಲ್ಲ ಸ್ವಾಗತ ಮಾಡಕ ನನಗೆ ಸುಮಾರು ನೂರಾರು ಜನ, ಒಬ್ರು ಗಂಡು ಮಕ್ಕಳಿಲ್ಲ, ಎಲ್ಲ ಹೆಣ್ಮಕ್ಳ ರೋಡಿನ ತುಂಬ ಸಾಲ್ಕ ನಿಂತಾರ.
ಎದಕ್ಕ ಹಿಂಗಂದೆ ನಾ? ಎದಕ್ಕ ಜನ? ಹಾ ಯಾ ಯವ್ವಾ,
ಪಾಪ ನನ್ನ ದಾರಿ ಕಾದ್ ಕಾದ್ ಬ್ಯಾಸರ ಆಗಿತ್ತು ಕಾಣ್ತೈತೆ ಅವ್ರಿಗೆ.
ಹಾ
ಕುಂತವ್ರು ನಾ ಹೋಗೋತ್ತಿಗೆ ಟಕಕ್ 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 ಟಕ್ ಮ್ಯಾಲೆ ಎದ್ದು ಬಿಟ್ರು. ಆ ಬಾಬಾ ಬಾಬಾ ಬಾ ಅಂದೆನ, ಏನಪ್ಪ ನನಗೆ ಸ್ವಾಗತ, ಎಂಥ ನಸೀಬೈತಿ ನಂದು ಒಂದೇ.
ಹಾ ಹೌದು ಹೌದು ಹೌದ್ರಿ.
ಹೋಗಿ ನಿಂತ ಏನು ಒಬ್ರು ಮಾತಾಡ್ಸವಲ್ರ ನನ್ನ. ಹಿಂಗೊಮ್ಮೆ ಮಕ್ಕಳ ನೋಡ್ತಾರ, ಹಿಂಗೊಮ್ಮೆ ಮಕ್ಕಳು ನೋಡ್ತಾರ, ಹಿಂಗೊಮ್ಮೆ ಮಕ್ಕಳು ನೋಡ್ತಾರ.
ಆ ಆ
ಅದ್ರಾಗ ಹೋದೆ ಒಬ್ಬ ಚಿಗವನಂತೆಕ, ಚಿಗವ ಇಂಥ ತಂಡ್ಯಾಗ ಇಷ್ಟು ದೂರ ಆತಕತೆ ಬೆಚ್ಚಗೆ ಮಾಡ್ತೀನಿ ತಡಿ.
ಏ ಹಾ ನನಗೂ ಹೊತ್ತೈತಿ, ನನಗೂ ಹೊತ್ತಾಗತೈತಿ.
ಹ್ಮ್, ಯಾಕೆ ಇಷ್ಟು ದೂರ ಬರಕ್ ಹೋಗಿದ್ರಿ?
ಹಾ
ನಾ ಇನ್ನೊಂದು ಹೊತ್ತಾಗ ನಾನೇ ಬರ್ತಿದ್ನಲ್ಲ ಅಲ್ಲ.
ಹಾ
ಏ ಹುಚ್ಚ ನನ್ನ ಹಾಂಟೆ, ದೌಡ್ ಹೋಗ, ಒತ್ತರ ಕಟ್ಟ ಆಗೇತಿ ಅಂದೆನ.
ಹಾ
ದೊಡ್ಡ ಸಾಗತನ ಸಿಕ್ತನಗ ಅಂದೆ.
ಹಬ್ಬ ಬಾಬಾ.
ಹೋದರಿ ಸಾಲಿಗೆ, ಸಾಲಿ ಎಲ್ಲ ಹುಡುಗರು ಏಳನೇ ಕ್ಲಾಸಿನ ಹುಡುಗರು, ಏಳನೇ ಕ್ಲಾಸಿನ ಹುಡುಗರು ಕುಂತಿದ್ರು.
ಹಾ ಹ್ಮ್ ಆ
ಸಾಲಿಗೆ ಹೋದೆ ಟಿಪ್ ಟಾಪ್ ಆಗಿ, ಎಲ್ಲ ಹುಡುಗರು ನಮಸ್ತೆ ಸಾರ್ ಅಂತ ಕುಂತಾರೆಲ್ಲರೂ ಎದ್ ನಿಂತು ಬಿಟ್ರು.
ಹಾ ಎಷ್ಟ?
ನೋಡ್ತಾನಿ ತಡಿ ಮುಂದೈತಿ, ನೋಡ್ತಾನಿ ಒಂದ್ ಹುಡುಗರಿಗೆ ಚಡ್ಡಿನೇ ಇಲ್ಲ.
ಹ್ಮ್ ಯವ್ವ,
ಎಲ್ಲ ಇವನವನಿ ನಾ ಯಾವಲ್ಲಿ ಬಂದನು ಅಂದೆ ನಾನು. ಎಲ್ಲರಿಗೆ ಕೈಯಾಗ ಒಂದು ಬಡ್ಗಿ ತೊಗೊಂಡು ಹೇಳಿದೆ, ಏ ಮಕ್ಕಳ ಎಲ್ಲರೂ ಚಡ್ಡಿ ಹಾಕೊಂಡು ಬರಲಿಲ್ಲ ಅಂದ್ರೆ ಕುಂಡಿ ಮೇಲೆ ಚರ್ಮನ ಸುಲಿತೇನೆ ಅಂದೆ.
ಹಾ
ಎಲ್ಲರೂ ಸಾಲ ಹಚ್ಚಿ ಮನೆಗೆ ಕಳಿಸಿಬಿಟ್ಟೆ. ಒಕ್ಕನಿ ಮನೆಗೆ ಹೋದ್ರು ಹುಡುಗರು.
ಅಬ್ಬಬ್ಬಬ್ಬಬ್ಬ. ಹಾ
ನಾನು ಅರ್ಧ ತಾಸು ಬಿಟ್ಟು ಬಂದ್ರು ನೋಡ್ರಿ, ಎಲ್ಲಾರು ಹೆಣ್ಮಕ್ಳು ಬಂದ್ರ.
ಹಾ
ಆಹಾ, ಇಡೀ ನಾಡಗನ ಒಂದೇ ನಂಬರ್ ಸಾಲಿ ಮಾಡ್ಬೇಕು ಅಂತ ನಾ ಕನ್ಸ್ಕೊಂಡಿದ್ದೆ.
ಹ್ಮ್
ಹ್ಮ್ ಬಂದಾರ್ಗ ಒಬ್ಬಂದ್ಲ, ಏ ನೀ ಮಾಸ್ತರ್ ನೀನಾನ ಅಂದ್ಲ.
ನೀವೇನಂದ್ರಿ?
ಹೌದಮ್ಮ ಬಾ ನಾನ.
ಹ್ಮ್
ಯಾಕ ನೀನ್ ಸನ್ಮಾನ ಮಾಡ್ಬೇಕಾಯ್ತು? ನೀನು ಹ್ಞೂ ಮಾಡ್ತೇನೆ ನಿಂಗೆ ಸನ್ಮಾನ. ಅಲ್ಲೋ ಮಾಸ್ತರ, ನಿನಗ ಸರ್ಕಾರ ಪಗಾರ ಕೊಡಕತ್ತಿದ್ದು ಮುಖ ನೋಡಿ ಮಾಡಾಕ.
ಹಾ
ಮು ನಾನು ಹೇಳುದಿಲ್ಲ, ನೀನ ತಿಳ್ಕೊ. ಹಾ, ಅದನ್ನು ನೋಡಿ ಮಾಡಾಕಲ್ಲ, ಮುಚ್ಕೊಂಡು ಪಾಠ ಮಾಡ್ತೀಯೋ ಓರ್ ಬಿಟ್ಟು ಹಾಕ್ತೀಯೋ ಅಂದ್ಲ.
ಅಯ್ಯೋ
ಆ ಹಣಿ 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 ಪಡ್ಕೊಂಡು ಬೇಡಪ್ಪ ಇನ್ನು ಊರ ನೌಕರಿ ರಾಜೀನಾಮೆ ಕೊಟ್ಬಿಟ್ಟೆ.
ಪಾಪ.
ಮುಂದೆ ಏನು ಮಾಡ್ಬೇಕಂದ್ಯಾ?
ಹಾ
ಹಂಗ್ರೆ ಇನ್ನು ಟ್ಯೂಷನ್ ಕ್ಲಾಸ್ ಚಾಲೂ ಮಾಡಿದ್ರು ಅಂತಂತಂದ ಬಂದ್ಯಾ.
ಹಾ ಬಂದೆ.
ಇಲ್ಲೊಂದ ಹುಡುಗಿ ಫಸ್ಟ್ ಕ್ಲಾಸ್ ಆಗಿ ನೀನು ಸಿಕ್ಬಿಟ್ಟು ನೋಡಿ ನನಗೆ.
ನನ್ನ ಉದ್ಯೋಗ ಐತ್ರಿ, ಉದ್ಯೋಗ ಜೀವನ ಮಾಡ್ಕೋಬೇಕಂತೇಳಿ ಒಂದು ಮುಂಜಾನಿಂದ ತಿರ್ಗ್ಯಾಡಕತ್ತೀನಿ.
ಏನು ತೆಗೆ ಮಾಡ್ತಿ? ಹಾ,
ಯಾವ ಕಣ್ಣಿಗೆ ಕಾಣವಲ್ಲ, ಕಣ್ಣಿಗೆ ಕಂಡ್ರೆ ಬರೀ ಒಲ್ಲೆ ಅಂತಾನ.
ಯಾಕೋ?
ಸಾಲೆ ಕಲೀಲಿಲ್ಲ ನಾನು.
ಅಯ್ಯೋ ಅಲ್ರಿ, ನೋಡಿದ್ರೆ ಸಿಕ್ಕಾಪಟ್ಟಿ ಫ್ಯಾಷನ್ ಮಾಡ್ತೀರಿ, ಮೂರು ಇಂಚು ಮೇಕಪ್ ಹಾಕೊಂಡಿರಿ, ಸಾಲಿ ಕಲ್ತಿಲ್ಲ.
ಅಲ್ಲ, ಸಾಲಿ ಕಲ್ತಾರ ಅಷ್ಟೋ ಪೇಷಂಟ್ ಮಾಡ್ಬೇಕಂತ ಏನಾರ ಐತೇನ?
ಹಾ, ಯಾಕಂದ್ರ ನಿಮ್ಮನ್ನ ನೋಡಿಬಿಟ್ರ ಏನೋ ನೀವು ಎಮ್ ಇ ಮ್ಯಾಲೆ ಎಸ್ ಅಲ್ಲ, ಹಾ M B B S M A M ಇಂಥದ್ದೆಲ್ಲ ಕಲ್ತೀರಿ ಅಂತ ಮಾಡಿದ್ದೆ ನಾನು. ನಿಮ್ದೆಲ್ಲ ಬರೇ ಬರೇ ಅಲ್ರಿ, ಬರೇ ಜೀರೋದಾಗ ಇದ್ರಿ ನೀವು.
ಆಯ್ತು,
ನೋಡ್ರಿ, ಒಂದು ಜೀರೋ ತೆಳಗ, ತಪ್ಪು ತಿಳ್ಕೊಬೇಡ್ರಿ, ತಿಳಿಸಿ ಹೇಳ್ತೇನೆ.
ಅದೇನ್ರಿ?
ಎರಡು ಜೀರೋ ಮ್ಯಾಲೆ, ಒಂದು ಜೀರೋ ತೆಳಗಂದ್ರೆ ಏನಾರ ಅರ್ಥ ಮಾಡ್ಕೋಬೇಡ.
ಆ
ಒಂದು ಜೀರೋ ತೆಳಗಂದ್ರೆ ಬಾಯಿ ನೋಡ್ರಿ, ಎರಡು ಜೀರೋ ಮ್ಯಾಲೆ ಅಂದ್ರೆ ಕಣ್ಣು.
ಓ ಹಿಂಗ್ರಿ?
ಆಹಾ, ಏನ್ ಚಂದ ಹೊಳಿತಾವ್ರಿ ನಿಮ್ಮ ಎರಡು ಮ್ಯಾಲೆ ನೀವು.
ಆ
ಅಲ್ಲ ಕಣ್ಣು ಕಣ್ಣು ಕಣ್ಣ ಲಕ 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 ಅಂತವ.
ಹಿಂಗ ನೋ ಮರ್ಯ,
ಹಾ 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 ಹಾ, ಅದ್ಯಾಕೆ ಬಾಯಿಗೆ ಬರ್ತೈತಿ?
ಒಮ್ಮೆ ಎದೆ ಬಾಯಿಗೆ ಬಂದಿತ್ತು ನನಗ. ನೀವು ಹೇಳೋ ಮಾತು ಖರೆ ಐತ್ರಿ ಅಂತೀನಿ.
ಹ್ಮ್
ಯಾಕಂದಿ, ನನಗೂ ಕಲಿ ವಯಸ್ಸ್ಯಾಗ ಭಾಳ ಚಂದ ಕಲಿಬೇಕು ಅಂತ ನಾನು ಹೊಂಟಿದ್ದೆ.
ಹ್ಮ್
ದೇವ್ರು ಕೂಡಿಸ್ಕೊಟ್ಟಂಗ ನೀವು ಕೂಡಿಸಿದ್ರಿ ಅಂತ ನೀವು ಸಾ ಚಾಲು ಮಾಡಿದ್ರ ಸಾಲಿ ಕಲ್ಸಾಕ.
ಹಾ
ನಾನು ಶುರು ಮಾಡ್ತೀನಿ, ಮತ್ತೆ ಟ್ಯೂಷನ್ ಹೇಳಕ್ ನೀವು ಚಾಲು ಮಾಡ್ರಿ,
ಆ ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ. ಹೌದಾ, ಶುರು ಮಾಡ್ಲಿ ಹಂಗಂದ್ರೆ?
ಶುರು ಮಾಡ್ರಿ.
ಹ್ಮ್
ಅಂದ್ರ ಶುರು ಮಾಡೋಕ್ಕಿಂತ ಮುಂಚಿತವಾಗಿ ನಿಮ್ಮ ಹೆಸರು ಹೇಳಿಲ್ಲ.
ಹ್ಮ್ ಆ ನನ್ನ ಹೆಸರು ಶ್ರೀ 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 ಶ್ರೀಮಾನ್ ನರಹರಿ.
ಯಾಕ ಇದೆ ಅಂತ ಹೆಸರು ನರಕ ಹರಿದಿದ್ದೇನ?
ಏ ಇಲ್ಲ,
ಆ ಮತ್ತೇನಾರು ತೊಗಲಿಗಿಲ್ ಹರಿದಿದ್ದೇನ?
ಯಾನಾರ ಏ ಯಾ ತಗ್ಲಟ್ಟಿ ನಾವು
ಮತ್ತೆ ಯಾರ್ದಾರ ಅಂಗಿ ಗಿಂಗಿ ಹರಿದಿದ್ದೇನ?
ಏನು ಹರಿದಿಲ್ಲ ನಾವು, ಬೇರೆ ಏನಿಲ್ಲ. ಇಲ್ಲ ಎದ್ರದೇನು ಹರಿಯಕ್ ಹೋಗ್ಲೇನ.
ಏ ಅಲ್ಲ, ನೀವು ಒಬ್ಬ ಎಟ್ಟು ಹರಿದ್.
ನನ್ನ ಹೆಸರು ನರಹರಿ ಅಂತ.
ಓ ನರಹರಿ, ಚಂದ ಐತ್ರಿ ಹೆಸರು.
ಹ್ಮ್ ಅಂದಂಗ ನಿಮ್ಮ ಹೆಸರು ಏನ್ರಿ?
ನಮ್ದೇನ್ ಹರಿದು ಕೆತ್ತುದು ಕಟ್ಟುದಿಲ್ಪ.
ಹಾ, ಒನ್ಲಿ
ಓನ್ಲಿ ಸುಂದ್ರಿ, ಏ ಸುಂದ್ರಿ
ಏ ಸುಂದ್ರಿ.
ಸುಂದ್ರಿ ಸುಂದ್ರಿ ಅಷ್ಟೇ ನನ್ನ ಹೆಸರು.
ಸುಂದರಿ ಸುಂದರಿ ಸೂರ ಸುಂದರಿ ನರಿ ನಿನ್ನ ಸುಂದರಿ ನಂಗೆ ನನ್ನ ಅಂಗಿ ಏಕೆ
ಹೌದಾ?
ಅಂದಂಗ ಮೇಡಮರ ಚಾಲು ಮಾಡೋಣ ಪಾಠನ.
ಶುರು ಮಾಡ್ತೀರಿ? ಶುರು ಮಾಡ್ರಿ.
ಸರಿಯಾಗಿ ನಿಲ್ರಿ, ಪಾಠ ಚಾಲು ಮಾಡ್ಬೇಕಲ್ಲ.
ಯಾ ಯಾಕ್ರಿ ಹಿಂಗ ಶುರು ಮಾಡ್ತೀರಿ?
ಹ್ಮ್ ಏ ಕಾಲ್ ಹತ್ತಿ ಮಾಡ್ರಿ, ಅಗಲ್ ಮಾಡಿದ್ರ ನಮ್ಮ ತಲೆ ಕೆಡ್ತೈತಿ.
ಆಯ್ತು. ಹತ್ತಿ ಮಾಡ್ಬೇಕಾ?
ಹಾ ಬೇಡ, ನೋ ನಿಲ್ ಜೋಡಿಸ್ ನಿಲ್ರಿ, ಆಗಲ್ ಮಾಡ್ಬೇಡ್ರಿ.
ಶುರು ಮಾಡ್ಬೇಕಾದ್ರೆ ಹತ್ತಿ ಮಾಡ್ಬೇಕಾ? ಆಯ್ತು, ಶುರು ಮಾಡ್ರಿ,
ಹ್ಮ್
ಶುರು ಮಾಡ್ರಿ, ಚಾಲು ಮಾಡ್ರಿ.
ಚಲೋ ಮಾಡ್ಲ. ಆ
ಏನ್ರಿ ಇದು? ಆ
ಆ
ಆ
ಏ
ಈ
ಏ ಉ ಉ ಉ ಉ.
ಈ ಇದು ಯಾಕೆ ಹಿಂಗ್ರಿ?
ಅವು ಮೊದ್ಲೇಕ ಹಂಗರಿ, ಆಮೇಲೆಲ್ಲ ಶುರುವಾಗ್ತಾವ್ರಿ. ಹ್ಮ್
ಆತ್ರಿ, ಮುಂದಿಂದ ಹೇಳ್ರಿ.
ಮುಂದಿನ ಹೇಳ ಎಲ್ಲಿಗೆ ನಿಂತಿದ್ವಿ?
ಏ ಏ ಚಾಲು ಮಾಡ್ರಿ.
ಏ ಏ
ಬಾ ನೀವ ಬಾ ಬಾ, ನೀನ ಕಡಿಬೇಕಿ ಬಾ ತಂಡ್ಯಾಗ.
ಇಲ್ಲ
ನನಕಿತ್ತ ನೀನ ಓಡಾಕತ್ತಿ, ನಾನೇ ಬಿಟ್ಟು ನಿನಗ ಕಂಟು ಬೀಳ್ಬೇಕೇನ?
ಏ ಸುಮ್ಮನೆರಪ್ಪ ಮತ್ತ.
ಏ
ಏ
ಹಾ ಬಾ ಪಿಸ ನೋಡವ ಅಯ್ಯ ಅತ್ತ ಬಾ, ಟೋಲ್ ನಕದಾಗ ಇಡ್ತೀನಿ ಬಾ. ಅಯ್ಯ
ಐ ಅಂತ I
I
O
ಅಮ್ ಆ ಇದು ಯಾಕೋ ಬಿರ್ಸಿಗೆ ಬೀಳಾಕತ್ತೈತಿ.
ಯಾಕ
ಇಟ್ಟತನ ಗಾವ ಇತ್ತು, ನೀವು ನೀನು ಅಂದಿದ್ ನೀನು ಒಂದು ಗಾವ ಇದ್ರು.
ಅದು
ಇದು ಯಾಕೋ ಬಿರ್ಸಿಗೆ ಬಿತ್ತಿದು.
ಅಮ್
ಇದು ಆ ಏನ್ ಲಾಸ್ಟ್ ಐತಿ ಅಲ್ರಿ, ಇದು ಒಂದ್ ನಮೂನಿ ಬಿರ್ಸಿಗೆ ಐತ್ರಿ.
ಆತಲ್ಲ. ಹ್ಮ್
ಯಾಕಂದ್ ಇದು ನಂದು ಕೂಡ್ಲಿ ನನಗೂ ಒಂದ್ ನಮೂನಿ ಹೆಂಗ ಹೆಂಗನೋ ಆಗಾಕತ್ತೈತಿ ಮೈಯಾಗ.
ಹೌದಾ? ಇದು ಒಂದೇ ಮಾಡಲೈತೆ, ಇದ್ರಾಗ ಇನ್ನೊಂದು ಸ್ವಲ್ಪ ಡಿಫರೆನ್ಸ್ ಇರ್ತೈತಿ ಮತ್ತೊಂದು.
ಹ್ಞೂನ್ರಿ. ಅದ್ ಯಾವ್ದ್ರಿ?
ಆ, ಆ, ಏ,
ಯಾ ನನಗೆ ಚಜ್ಜಿ ರೊಟ್ಟಿ ಹಾಕಿಲ್ಲ ಅವ್ರ, ಚಪಾತಿ ಅನ್ನ ಸಾಂಬಾರ್ ಹಾಕ್ಯಾರ.
ಏ. ಏನದ ನೋಡ್ಬೇಡ.
ಅಲ್ಲ, ಮಿಸ್ ಆಗ್ಯದ ಹಿಂದೆ ಬರಬಾರ್ದು ಅದಕ್ಕೆ ನೋಡಿದೆ.
ಅಲ್ಲ, ಅದು ರೂಢ ಇರ್ತತಲ್ಲ, ಬರೀ ಅಲ್ಲೇ ನೋಡೋದ ರೂಢ, ಬೇರೆ ಕಡೆ ನೋಡೋದ ಗೊತ್ತಿಲ್ಲ.
ಹ್ಞೂ, ಏನಂದ್ರೆ ಲಾಸ್ಟ್ ಅದು
ಹ್ಮ್. ಆಹಾ.
ವೈರ ಕೇಳ್ತೀನಿ, ಕೂತಾರ ಮನೆಗೆ ಹೋಗ್ಬೇಕ ಈಗ. ಇದನ್ನ ನೋಡಿದ್ರೆ ಯಾಕೋ ನನಗೆ ಜುಮ್ ಜುಮ್ ಅನ್ಸಾಕತೈತ್ರಿ.
ಜುಮ್ ಜುಮ್
ಜುಮ್ ಜುಮ್ ಅನಿಸಿ ಒಂದೇ ಸವಣ ಮೈಯ ಕರೆಂಟ್ ಹೊಡೆದಂಗ ಆಗತೈತಿ.
ಅವ್ವಾ. ಹಂಗಾರ ಇದು ಒಂದು ಮನೆ ಬ್ಯಾನ್ ಇದೆ.
ಈ ಬ್ಯಾಂಡ್ರೆ, ಈ ಬ್ಯಾನಿಗೆ ನಾ ಏನ್ ಮಾಡ್ಬೇಕು?
ಕರೆಂಟ್ ಬಿಡೋದು ಜುಮ್ ಜುಮ್ ಅನ್ನೋದು ಬ್ಯಾನ್. ಏನ್ ಮಾಡ್ಬೇಕಂದ್ರೆ ಮನೆಗೆ ಹೋಗ್ಬೇಕು, ಸಟ್ನ ಅಟ್ಲ ಹತ್ತಬೇಕು, ಅಟ್ಲ ಮೇಲೆ ಒಂದು ತಟ್ಟಿ ತುಂಬ ಖಾರ ಹಾಕೋಬೇಕು, ಹಾಕೊಂಡು ಕಳ್ಕಸಿ ಕಳಿಸಿ ಆ ಆಟ ಹೊಡೆದು ಬಿಡ್ಬೇಕು.
ಮನೆಗೆ ಹೋಗ್ಬೇಕು, ಹಾಕೋಬೇಕು ತಟ್ ಕರ್.
ಮುಂಜಾನೆದ್ದು ಏನಾಗತಿ?
ಅಲ್ಲ, ಉಪ್ಪ ಖಾರ ತಿಂದ್ರ ನಂದು ಉರಿಯಂಗಿಲ್ಲ.
ಉರಿತೈತ? ಎಲ್ಲಿ ಉರಿತೈತಿ?
ಯಾಕೆ ಗಾಬ್ರ ಹಾಕಿರಿ? ಉಪ್ಪ ಖಾರ ತಿಂದ್ರ ಬಾಯಿ ಉರಿಯಂಗಿಲ್ಲ ಏನ್ರಿ? ನಾನು
ಏ ಬಾಯಿ ಉರಿಬಾರ್ದು, ಮುಂಜಾನೆದ್ದು ಹಂದಿ ಬಾಯಿ ಉರಿಬೇಕು, ಹಂಗ ಉರ್ಬೇಕು ಈ ಕಾರನ್ನ. ಹ್ಮ್
ಹಂದಿ ಬಾಯಿ ಉರಿ ಬೇಡ್ರಿ, ಹಂದಿ ಕಣ ನೀರ ಬಂದಿರ್ಬೇಕು.
ಹ್ಮ್ ಹ್ಮ್ ಮತ್ತ
ಮತ್ತ ಹಾ ಜಾಡ್ಸಕ ನಿಂತೀನಿ ನಾನು.
ಜಾಡಿಸ್ತೀಯಾ?
ಬಾ
ಅವನು ಇಲ್ಲಿ ಕರ್ಕೊಂಡು ಇಬ್ಬರು ಕೂಡ ಜಾಡ್ಸೋಣ ಬೇಡ.
ಬಾ ಹೊಡಿಸಿ ಹೋಗಿ
ಹಡೆ.
ಸೀರೋಳ ಹುಡುಗಿ ಬಾಳ ಚಂದೈತಿ, ನಿನ್ನ ಜೋಡಿ ಕೂಡಂಗ ಆಗೈತಿ. ಏ ಲಕ್ಷ್ಮಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ನಿನ್ನ ಮ್ಯಾಗ ನನ್ನ ಲವ್ ಆಗೈತಿ, ಅದಕ್ಕಾಗಿ ಲಪಡ ಬಾಳಾಗೈತಿ.
ಜಾಡ್ಸ.
ಸೀರೋಳ ಹುಡುಗಿ ಬಾಳ ಚಂದೈತಿ, ನಿನ್ನ ಜೋಡಿ ಕೂಡಂಗ.
ಆಗೈತಿ. ಈ ಲಕ್ಷ್ಮಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ನಿನ್ನ ಮ್ಯಾಗ ನನ್ನ ಲವ್ ಆಗೈತಿ, ಅದಕ್ಕಾಗಿ ಲಪಡ ಬಾಳಾಗೈತಿ. ಸೀರೋಳ ಹುಡುಗಿ ಬಾಳ ಚಂದೈತಿ, ನಿನ್ನ ಜೋಡಿ ಕೂಡಂಗ ಆಗೈತಿ. ಈ ಲಕ್ಷ್ಮಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ನಿನ್ನ ಮ್ಯಾಗ ನನ್ನ ಲವ್ ಆಗೈತಿ, ಅದಕ್ಕಾಗಿ ಲಪಡ ಬಾಳಾಗೈತಿ. ಸೀರೋಳ ಹುಡುಗಿ ಬಾಳ ಚಂದೈತಿ. ಮನಸ್ಸ ಕೊಟ್ಟ ಮಾಡಿನ ಪ್ರೀತಿ, ಬೈದ ಮರತ ನೀ ಹಂಗಿರತಿ. ಮನಸ್ಸ ಕೊಟ್ಟ ಮಾಡಿನ ಪ್ರೀತಿ, ಅದನ್ನ ಮರತ ನೀ ಹಂಗಿರತಿ. ಹೊನ್ನ ಹೇಳಗೇನ ಗೆಳತಿ, ಲಕ್ಷ ಕೊಟ್ಟ ಕೇಳ ಗೆಳತಿ. ಮನಸ್ಸ ಕೊಟ್ಟ ಮಾಡಿನ ಪ್ರೀತಿ, ಅದನ್ನ ಮರೆತ ನೀ ಹಂಗಿರತಿ. ಬೇರೆ ಹೇಳ ಕೇಳ ಗೆಳತಿ, ಲಕ್ಷ ಕೊಟ್ಟ ಕೇಳ ಗೆಳತಿ. ಅಜರಾಮರ ನನ್ನ ಪ್ರೀತಿ, ನನ್ನ ಜೀವನ ಅಂಗರ ಸುಡತಿ. ನನ್ನ ಬಿಟ್ಟರ ನೀ ಹಂಗ ಇರತಿ, ಅರೆ ಜೀವನ ಹೆಂಗರ ಸುಡತಿ. ಸೀರೋಳ ಹುಡುಗಿ ಬಾಳ ಚಂದೈತಿ, ನಿನ ಜೋಡಿ ಕೂಡಂಗ ಆಗೈತಿ. ಈ ಲಕ್ಷ್ಮಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ನಿನ್ನ ಮ್ಯಾಗ ನನ್ನ ಲವ್ ಆಗೈತಿ, ಅದಕ್ಕಾಗಿ ಲಪಡ ಬಾಳಾಗೈತಿ. ಸೀರೋಳ ಹುಡುಗಿ ಬಾಳ ಚಂದೈತಿ.
ಹೊಟ್ಟೆ ಗಡಿಯ ಎಸ್.
ಸ್ಟೇಟಸ್ನ್ಯಾಗ ಶುರುವಾದ ಪ್ರೀತಿ, ಹೃದಯದೊಳಗ ಮಣಿ ಮಾಡೈತಿ. ಎರಡು ದೇಹ ಒಂದೇ ಜೀವ, ಅಮರ ಪ್ರೇಮವಾಗೈತಿ. ಸ್ಟೇಟಸ್ನ್ಯಾಗ ಶುರುವಾದ ಪ್ರೀತಿ, ಹೃದಯದೊಳಗ ಮಣಿ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ನನ್ನ ಬಿಟ್ಟರ ನೀ ಹಂಗ ಇರತಿ, ಅದು ಹೆಂಗರೆ ನೀ ನನ್ನ ಮರತಿ. ನನ್ನ ಬಿಟ್ಟರ ನೀ ಹಂಗ ಇರತಿ, ಅರೆ ಜೀವನ ನೀ ಹಂಗ ಕಳಿತಿ? ಸೀರೋಳ ಹುಡುಗಿ ಬಾಳ ಚಂದೈತಿ, ನಿನ ಜೋಡಿ ಕೂಡಂಗ ಆಗೈತಿ. ಈ ಲಕ್ಷ್ಮಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ನಿನ್ನ ಮ್ಯಾಗ ನನ್ನ ಲವ್ ಆಗೇತಿ, ಅದಕ್ಕಾಗಿ ಲಪಡ ಬಾಳಾಗೇತಿ. ಲಾ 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 ಲಾ.